ಜನವರಿ 14, 2026. ಇದು ಸಾಮಾನ್ಯ ಮಕರ ಸಂಕ್ರಾಂತಿ ಅಲ್ಲ. 11 ವರ್ಷಗಳ ಬಳಿಕ ಮಕರ ಸಂಕ್ರಾಂತಿ ಮತ್ತು ಷಟ್ತಿಲಾ ಏಕಾದಶಿ ಒಂದೇ ದಿನ ಬರುವ ಅಪರೂಪದ ದೈವಿಕ ಸಂಯೋಗ. ನಮಸ್ಕಾರ ಭಕ್ತಾದಿಗಳೇ. 2026ರ ಜನವರಿ 14ನೇ ತಾರೀಕು ಸನಾತನ ಧರ್ಮದಲ್ಲಿ ಅತ್ಯಂತ ಮಹತ್ವದ ದಿನ. ಈ ದಿನ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ಮಕರ ಸಂಕ್ರಾಂತಿ. ಮತ್ತೊಂದೆಡೆ ವಿಷ್ಣುದೇವನಿಗೆ ಅತ್ಯಂತ ಪ್ರಿಯವಾದ ಷಡ್ತಿಲಾ ಏಕಾದಶಿ. ಎರಡೂ ಒಂದೇ ದಿನ ಬರುವುದು ಬಹಳ ವಿರಳ. ಮಕರ ಸಂಕ್ರಾಂತಿಯ ಮಹತ್ವ. ಮಕರ ಸಂಕ್ರಾಂತಿ ಅಂದ್ರೆ ಸೂರ್ಯದೇವನು ಉತ್ತರಾಯಣಕ್ಕೆ ಪ್ರವೇಶಿಸುವ ಪವಿತ್ರ ಕ್ಷಣ. ಈ ದಿನದಿಂದ ದೇವಕಾರ್ಯಗಳು, ಶುಭ ಕಾರ್ಯಗಳು ಆರಂಭವಾಗುತ್ತವೆ. ಶಾಸ್ತ್ರಗಳ ಪ್ರಕಾರ ಮಕರ ಸಂಕ್ರಾಂತಿ ದಿನ ದಾನ ಮಾಡಿದರೆ ಪುಣ್ಯಫಲ, ಸೂರ್ಯಾರಾಧನೆ ಮಾಡಿದರೆ ಆರೋಗ್ಯ, ತೇಜಸ್ಸು, ಎಳ್ಳು ದಾನ ಮಾಡಿದರೆ ಪಾಪ ಪರಿಹಾರ ಸಿಗುತ್ತದೆ. ಷಟ್ತಿಲಾ ಏಕಾದಶಿಯ ಮಹತ್ವ. ಷಟ್ತಿಲಾ ಏಕಾದಶಿ ಎಂದರೆ ತಿಲ ಅಂದರೆ ಎಳ್ಳು. ಈ ದಿನ ಎಳ್ಳಿನಿಂದ ಮಾಡಿದ ಪೂಜೆ, ದಾನ, ಉಪವಾಸ ವಿಷ್ಣುದೇವನಿಗೆ ಅತ್ಯಂತ ಪ್ರಿಯ. ಪುರಾಣಗಳ ಪ್ರಕಾರ ಈ ಏಕಾದಶಿಯಂದು ಎಳ್ಳು ದಾನ, ಎಳ್ಳೆಣ್ಣೆ ದೀಪ, ವಿಷ್ಣು ನಾಮಸ್ಮರಣೆ ಮಾಡಿದರೆ ದಾರಿದ್ರ್ಯ ನಿವಾರಣೆ. ಸಾಮಾನ್ಯವಾಗಿ ಸಂಕ್ರಾಂತಿ ಮತ್ತು ಏಕಾದಶಿ ಬೇರೆ ಬೇರೆ ದಿನಗಳಲ್ಲಿ ಬರುತ್ತವೆ. ಆದರೆ 2026ರಲ್ಲಿ 11 ವರ್ಷಗಳ ಬಳಿಕ ಎರಡೂ ಒಂದೇ ದಿನ ಬರುವುದು ಅಪರೂಪದ ಯೋಗ. ಶಾಸ್ತ್ರಗಳ ಪ್ರಕಾರ ಇಂತಹ ಸಂಯೋಗದ ದಿನ ಮಾಡಿದ ಪೂಜೆ, ವ್ರತ, ದಾನ ಸಾಮಾನ್ಯ ದಿನಗಳಿಗಿಂತ ಹಲವಾರು ಪಟ್ಟು ಹೆಚ್ಚು ಫಲ ನೀಡುತ್ತದೆ. ಈ ದಿನ ತಪ್ಪದೇ ಮಾಡಬೇಕಾದ ಕಾರ್ಯಗಳು: ಮುಂಜಾನೆ ಸೂರ್ಯನಿಗೆ ಅರ್ಘ್ಯ, ಸಾಧ್ಯವಾದರೆ ಏಕಾದಶಿ ಉಪವಾಸ, ಎಳ್ಳು ಅನ್ನ, ವಸ್ತ್ರದಾನ, ಓಂ ನಮೋ ನಾರಾಯಣಾಯ ಜಪ. ಇಷ್ಟೇ ಮಾಡಿದರು ಸೂರ್ಯದೇವನ ಕೃಪೆ ಮತ್ತು ವಿಷ್ಣುದೇವನ ಆಶೀರ್ವಾದ ಎರಡೂ ಒಟ್ಟಿಗೆ ಲಭಿಸುತ್ತದೆ. ಮಾಡಬಾರದ ಕೆಲಸಗಳು: ಆಹಾರ ಅವಮಾನ, ಜಗಳ, ಕೋಪ, ಅಶುದ್ಧ ಮನಸ್ಥಿತಿ. ಈ ದಿನ ಮನಸ್ಸು ಶುದ್ಧ, ಭಕ್ತಿ ನಿಜವಾಗಿರಲಿ. ಭಕ್ತಿಯ ಸಂದೇಶ. 11 ವರ್ಷಗಳ ಬಳಿಕ ಬರುವ ಈ ಮಕರ ಸಂಕ್ರಾಂತಿ ಮತ್ತು ಷಡ್ತಿಲಾ ಏಕಾದಶಿ ನಮಗೆ ಹೇಳುವುದು ಒಂದೇ: ಶ್ರದ್ಧೆಯಿಂದ ಮಾಡಿದ ಸಣ್ಣ ಪೂಜೆಯು ದೊಡ್ಡ ದೈವಿಕ ಅನುಗ್ರಹವಾಗುತ್ತದೆ. ಇಂತಹ ಅಪರೂಪದ ದಿನಗಳ ಮಹತ್ವ, ಪೂರ್ಣ ವ್ರತ ವಿಧಾನ ಮತ್ತು ಪೂಜೆ ನಿಯಮಗಳು ತಿಳಿದುಕೊಳ್ಳಲು ನಮ್ಮ Kannada Life Lessons YouTube channel subscribe ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ.